ಈಗ ಅಂಗಡಿಗೆ ಹೋಗ್ಬಿಡಮ್ಮ. ಸೀದಾ ಇಲ್ಲಿಂದ ಸೀದಾ ದರ್ಶನ ಮಾಡ್ಕೊಂಡು ಕೊಳದಿಗೆ ಹೋಗಿ ಕಾಣಬಸಪ್ಪ ದರ್ಶನ ಮಾಡ್ಕೊಂಡು ಲಾಸ್ಟ್ ಹೋಟೆಲ್ಗೆ ಹೋಗಿ ಹೋಗ್ಬಿಡು.
ಸಾಕ.
ಕಾಶಿ.
ಮತ್ ನೋಡಿ ಏನ್ರ.
ಏ ಕಾಶಿ, ಊರಿಗೆ ಹೋಗ್ಬೇಡ, ಒತ್ತಾದೈತೆ.
ಇನ್ನ ಬಿಡುವಲ್ಲ ರೆಡಿ ಕೊಡಿ.
ಬೆನ್ನ ಹತ್ತಿ ಬಿಟ್ಟಿಯ ನೀ?
ಇಲ್ಲೇ ಇಲ್ಲೇ ನಾಳದ ದಂಡಿಗೆ ಹೋಗ್ರಿ, ಹಂಗಾರೆ ಜಲ್ದಿ ಬರ್ತಾರೆ.
ಅಲ್ಲ, ಇನ್ನ ಬಿಡು, 5 ಗಂಟೆ ಬಿಡುವಲ್ಲ, ಎದಕ್ ಬಿಡುವ
ಅದು ನಮ್ಮಿಷ್ಟ, ನಿಂದ ಏನು ಗುಸು ಗುಸು? ಆ ಯಾಕೆ ನಮ್ಮನೆ ಬೆನ್ನತ್ತಿಯೋ? ನಮಸ್ಕಾರ ರೋ ಅಣ್ಣ, ನಮಸ್ಕಾರ ರೋ ಅಣ್ಣ.
ಬಾ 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 ಬಾ, ನೀನು ಅಣ್ಣಂದೇವ ಯವ್ವ. ಮಾರಿ ಮ್ಯಾಗ ಮುಸುಗಂತ ಈಗ ಮಾರಿ ನೋಡ್ತೀನಿ, ತಕ್ಕಂಡ ಬಂದ್ಬಿಡಿ ಬಿಡು ಸ್ವಚ್ಛನಾಗಿ.
ತೆಗಿ ತೆಗಿ ನೋಡಿ ಸುಖ ಪಡ್ತಾನಂತ.
ಇಲ್ಲ.
ಇನ್ ಸ್ವಲ್ಪ ತೆಗಿ ನೋಡಿ ಸುಖ ಪಡ್ತಾನ ಲಾಸ್ಟಿಗೆ.
ಮುಸುಗನು ತೆಗದಿ, ಮರ್ಯಾದೆನೂ ತೆಗದಿ, ಇನ್ನೇನು ಉಳಿಸಿದ್ ನಾವು?
ಏನ್ ಸುಖ ಪಡ್ತೇನಪ್ಪ ಮಾವ?
ಹೌದಲ್ಲ ಗಣ ಮಗ, ನೀನು ಮಾವಂದೆ ಆಗತ್ತ ಕಾಶಿ. ಆದಷ್ಟು 4-5 ತಿಂಗಳು ಒಂದೆರಡು ಹೆಣ್ಣು ನಡೀರಪ್ಪ.
ಯವ್ವಾ,
ಈಗ ಅವ್ನು ಹೇಳ್ದ ಅರ್ಥ ಆಗ್ತಿಲ್ಲ ನಿನಗ?
ಇಲ್ಲ.
ನಮ್ಮಿಬ್ಬರು ನಾನು ನಿದ್ದೆ ಮಾಡ್ಲಾರ್ದಾಗ ಡಬಲ್ ಡ್ಯೂಟಿ ಮಾಡಂತ ನಾವು ಅರ್ಥ ಮಾಡಿಸ್ಕೊ.
ನಮ್ಮನ್ನೇನು ಹಂದಿ ಅಂತ ತಿಳ್ಕೊಂಡೆ ನೀ?
ಮೂವರು ಬಿಟ್ಟು ಒಬ್ಬತ್ತನ ಕೂಡ ಬಾಳೆ ಮಾಡ್ತಲ್ಲ, ಅದಕ್ಕೆ 4-5 ತಿಂಗಳ ಗಡ್ಡೆ ಅಂತ ಹೇಳ್ತೀನಿ.
ಎರಡು ನಾಲ್ಕು ಹಡ್ಯಾಕ. ಇಲ್ಲ, ಒಂದು 10 ಅಡ್ದು ಬಿಡ್ತೀನಿ ಅಂತ ತೋ ಇಟ್ಕೊಂಡ್ಬಿಡಕಂತ ಹೆಂಗಾರ.
ಹಾಂ, ಆದ್ರೆ ಏನು ಹೇಳಲ್ಲ ಲಾವಣ್ಯ, ನಮ್ಮ ಲಾವಣ್ಯ ಒಂದು ಮಟ್ಟಿಗೆ ಹತ್ತಿದ್ದು ಭಾಳ ಸಂತೋಷ ಐತಿ. ಪರವಾಗಿಲ್ಲ, ಮೂವರನ್ನ ಬೆಳತನ ಕುಣಿಸ್ರು ಕೂಡ ಒಬ್ಬನ ಲಗ್ನ ಇದೆಯಲ್ಲ, ಅದೊಂದು ಸ್ವಲ್ಪ ನಮ್ಮ ಮನಸ್ಸಿಗೆ ಭಾಳ ಖುಷಿ ಕೊಟ್ಟೈತೆ.
ನಮ್ಮ ಅಣ್ಣನ ಆಶೀರ್ವಾದ.
ಆದ್ರೆ ಕಾಶಿ ಏನು ಮಾಡ್ತಿ, ಒಂದು ವಿಚಾರ ಭಾಳ ಮನಸ್ಸು ನೋವಾಗ್ಬಿಡತ್ತೆ ನಂಗೆ.
ಯಾಕರೆ ಕೊಡಿ.
ಏನು ಮಾಡ್ತ, ನಾನಾ ಒಂದು ಸ್ವಲ್ಪ ಹೆಂಗನ ಮನಸ್ಸು ನೊಂದ್ಕೊಂಡು ಸಮಾಧಾನ ಮಾಡ್ಕೊಂಡೆ. ಆದ್ರೆ ನಮ್ಮಪ್ಪ ಈಕಿನ ಕೊಂಗಣ್ಯಾಗ ಉಚ್ಚ ಹಿಡ್ದು ಓಣಿ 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 ಅಡ್ಡಾಡಕೈತಿ ಬಿಡು ನಾಲ್ಕು.
ತಂದಿ ಮಕ್ಕಳಿಗೆ ಕಾಲ್ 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 ಮಾಡ್ಕೊಂಡ್ ಬಡಿರ್ಲಿ ಇಲ್ಲಿ.
ಯಾಕ?
ಏನ ಅಷ್ಟು ಬೆಣ್ಣ ಹತ್ಬಿಟ್ರಿ ಮಕ್ಕಳೇ.
ಏನ್ ಮಾಡ್ತಿದ್ದೆ, ಹಂಗೆ ಮಾಡಿಟ್ಬಿಟ್ಟಾಳ. ಅದಕ್ಕೆಲ್ಲ ಈಗೇ ಕಾರಣ ಬಂತೋಣ ಮೂಲಿಗ. ಏ
ಟಾಮ್ ಟಾಮ್ ಟಾಮ್. ಆಹಾ ನನ್ನ ಮದ್ವೆಯಂತೆ, ಓ ನನ್ನ ಮದ್ವೆಯಂತೆ, ಊರೆಲ್ಲ ಗುಲ್ಲಂತೆ. Tom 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 Tom.
Tom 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 Tom.
ಶೆಟ್ರೇ, ಶೆಟ್ರೇ.
ಶೆಟ್ಟಿಗೆ ಎಲ್ಲ ಪೂರ ಬೆಳ್ಳ ತಿಂತಂಗ ಏನ್ ಬಗ್ಗೆ ತಿಳ್ಕೊಂಬಂದ?
ಎಲೇ ಹಸುಳೆಗಳಿರ, ಇಂದು ನನ್ನ ಮದುವೆ ಮೆರವಣಿಗೆ.
ಹ ಹೌದು.
ಪ್ರಥಮ ರಾತ್ರಿ, ದಿವ್ಯ ರಾತ್ರಿ, ಕತಲ ರಾತ್ರಿ ಇದೆ.
ಹ
ಅದಕ್ಕಾಗಿ ನೀವೆಲ್ಲರೂ ಬುತ್ತಿ ಕಟ್ಟಿಕೊಂಡು ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕಾಗಿ ವಿನಂತಿ.
ಶೆಟ್ಟಿಗೆ ಪೂರ್ತಿ ನೆತ್ತಿಗೇರ್ದಾಗೈತೆ ಪಿತ್ತ.
ಮಾಯೆ ಮಸ್ತಕದಲ್ಲಿ ಮಂಡಿಸಿದ್ದಾಳೆ.
ಹ
ಆ ಛಾಯೆಯ ಕಿರಣದಲ್ಲಿ ನೀವೆಲ್ಲ ಆಟವಾಡುತ್ತೀರ ಅಲ್ಲವೇ ಕಾಶಿ?
ಅಬಾಬಾಬಾಬಾಬಾಬಾ ಅಂತ ನಮ್ಮಪ್ಪ ಮಂದಿನ ಕೂನಾಡಕತ್ತಾನ. ಯಪ್ಪ ಏ ಅಪ್ಪ,
ಯಾವನಲೇ ನೀನು ನನಗೆ ಅಪ್ಪ ಎಂದು ಕದಿಯುವ ಕದಿಯುವ?
ಒಗ್ಗನೆ ನಮಗೆ ಕೋಡಿ ನನ್ನ ಒರಿಜಿನಲ್ ಆಸ್ತಿನ ಗೆಟಪ್ ತಪ್ಪೈತೆ, ಇನ್ನು ನಿನ್ನ ಆಸ್ತಿ ತಾನು ನಾನೇ ಮಾಡಂದಿ.
ಏನು ಬಗಳು ಮೂಡ, ನಿನ್ನ ರುಂಡ ಮುಂಡವನ್ನು ಚಂಡಾಡಿ ಲಾವಣ್ಯ ಎಮ್ಮೆಯ ಕೊರಳಲ್ಲಿ ಕಟ್ಟಿಬಿಟ್ಟೆನು.
ಹೌದು.
ಏನ್ರಿ ಬಯಲಾಟ್?
ದಿತ್ತ
ತೈತ.